ವಿಶ್ವಗಾಣಿಗರ ಸಮುದಾಯ ಟ್ರಸ್ಟ್ ನಗರೂರು ನಲ್ಲಿ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸ್ವಾಮೀಜಿಯವರ ಪೂರ್ಣಾನಂದ ಮಹಾಪೂ ಸ್ವಾಮೀಜಿಗಳ ಪೀಠಾರೋಹಣ ದ್ವಿತೀಯ ವರ್ಷದ ಕಾರ್ಯಕ್ರಮ ಹಾಗೂ ಗಾಣಿಗರ ಹಬ್ಬದ ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗದ ಎಲ್ಲ ಬಂಧುಗಳು ಜಿಲ್ಲಾ, ತಾಲೂಕು ಹಾಗೂ ಹೋಬಳಿ ಮಟ್ಟದಿಂದ ಹಾಗೂ ಗ್ರಾಮ ಮಟ್ಟದಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಗಾಣಿಗರ ಹಬ್ಬದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಏನು ನಮ್ಮ ಗಾಣಿಗರಿಗೆ ಇವತ್ತು ನಾವು ಕಸುಬು ವಂಚಿತದ ಜನಾಂಗ ನಮ್ಮದು. ಈ ಕಸುಬು ವಂಚಿತ ಜನಾಂಗದಲ್ಲಿ ಕಸುಬು ಇಲ್ಲ ಅಥವಾ ವೃತ್ತಿನೂ ಇಲ್ಲ, ಆ ಥರ ವಂಚಿತ ಜನಾಂಗ ಹಾಗೂ ರಾಜಕೀಯದಲ್ಲೂ ಹಿಂದುಳಿದಿದ್ದೀವಿ, ಸಾಮಾಜಿಕವಾಗಿ ಹಿಂದುಳಿದಿರತಕ್ಕಂಥ ಈ ಜನಾಂಗಕ್ಕೆ ಏನೆಂದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜನಾಂಗದ ಏಳಿಗೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜನಾಂಗವನ್ನು ನಮ್ಮ ಸರ್ಕಾರಕ್ಕೆ ತೋರಿಸಿದಾಗ ಏನು ಇವಾಗ ನಮ್ಮ ಸ್ವಾಮೀಜಿಯವರು ಹೇಳಿದರು ಅದೇ ರೀತಿ ಸರ್ಕಾರಕ್ಕೆ ಸೋ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನು ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ಏನು ಇವತ್ತು ಒಂದು ನಿಗಮ ಮಂಡಳಿ ಇರ್ಬೋದು, ಆ ನಿಗಮ ಮಂಡಳಿ ಇವತ್ತು ನಾವು ಪಡ್ಕೊಂತೇವೆ ಅಂತ ಅಂದರೆ ನಮ್ಮ ಜನಾಂಗದ ಬಡವ ಬಡವರು ಎಷ್ಟೋ ಸುಮಾರು ಜನ ಇವತ್ತಿಂದ ಗುಡಿಸ್ನಲ್ಲಿ ವಾಸ ಮಾಡ್ತಾಯಿದ್ದಾರೆ. ಯಾಕೆಂದರೆ ಈ ಚಾಮರಾಜನಗರ, ಕೋಲಾರ, ಹಾಸನ, ಚಿಕ್ಕಮಗಳೂರು ಈ ಕಡೆ ಜಿಲ್ಲೆಗಳು ಹಳ್ಳಿಗಾಡಿನಲ್ಲಿರ್ತಕ್ಕಂಥವ್ರು ಇವತ್ತೂ ಸಹ ಗುಡಿಸಲಿನಲ್ಲಿ ವಾಸ ಮಾಡ್ತಾಯಿದ್ದಾರೆ. ಏನು ನಮ್ಮ ಸರ್ಕಾರದಿಂದ ನಮ್ಮ ಜನಸಂಖ್ಯೆ ಹೆಚ್ಚಿಗೆ ತೋರಿಸಿ ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಬರ್ತಾ ಇದ್ದಾರೆ ಹಾಗೂ ಹಿಂದುಳಿದ ವರ್ಗದ ಎಲ್ಲ ಎಲ್ಲ ರಾಜಕೀಯ ವ್ಯಕ್ತಿಗಳು, ಸಚಿವರುಗಳು ಆಗಮಿಸ್ತಾ ಇದ್ದಾರೆ. ಅವರ ಮುಂದೆ ನಮ್ಮ ಜನಾಂಗದ ಶಕ್ತಿ ತೋರಿಸಿದರೆ ನಾವು ನೋಡಪ್ಪ ಎದುರಪ್ಪ ಇವರು ಜನಾಂಗ ಗಾಣಿಗರ ಜನಾಂಗ ಹೆಚ್ಚಿಗೆ ಇದೆ, ಇವ್ರಿಗೂ ಏನಾರ ಒಂದು ಒಳ್ಳೆಯ ಸವಲತ್ತು ಕೊಟ್ಟು ಈ ಜನಾಂಗಕ್ಕೆ ಏನು ಕಷ್ಟ ಸುಖ ಇದೆ ತೋರಿಸ್ಬೇಕು ಅಂತ ಅನ್ನೋದ ಸ್ವಾಮೀಜಿಗಳ ಮುಖಾಂತರ ತೋರಿಸಿದ್ರೆ ನಮಗೆ ಈ ಜನಾಂಗಕ್ಕೆ ಒಳ್ಳೆಯದಾಗುತ್ತೆ, ಏನಾರೋ ಒಂದು ಕೆಲಸ ಆಗುತ್ತೆ ಅಂತ ಹೇಳಿ ಹೆಚ್ಚಿಗೆ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಜನಾಂಗ ಬಂಧುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಹೆಚ್ಚಿಗೆ ಹೆಚ್ಚಿಗೆ ಆಗಮಿಸಿ ಈ ಹಬ್ಬವನ್ನು ಆಚರಿಸ ಹಬ್ಬದ ರೀತಿಯಲ್ಲೇ ಈ ಕಾರ್ಯಕ್ರಮ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲ ನಮ್ಮ ಗಾಣಿಗ ಬಂಧುಗಳೆಲ್ಲ ವಿನಂತಿಸ್ತೇವೆ. ಜೈ ಹಿಂದ್, ಜೈ ಗಾಣಿಗ.
ಈ ಜಾಗವನ್ನು ಸರ್ಕಾರದಿಂದ ಪಡೆದು ಈ ಮಟ್ಟದ ಅಭಿವೃದ್ಧಿಯನ್ನು ಮಾಡಿದಂಥ ಪರಮಪೂಜ್ಯರಾದ ಪೂರ್ಣಾನಂದಪುರಿ ಸ್ವಾಮೀಜಿಯವರ ದ್ವಿತೀಯ ವರ್ಷದ ಪೀಠಾರೋಹಣ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಿಂದ ಆಚರಣೆ ಮಾಡಬೇಕಂತ ಹೇಳಿ ಅವತ್ತು ಒಂದು ನಮ್ಮ ಸಮಾಜದ ಹಬ್ಬ, ಗಾಣಿಗರ ಹಬ್ಬವನ್ನು ಹಬ್ಬದ ರೀತಿ ನಾವು ಆಚರಣೆ ಮಾಡಬೇಕೆಂದು ಅಂದ್ಕೊಂಡು ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ನಮ್ಮ ಬಂಧುಗಳನ್ನು ನಾವೇ ಸಂಘ ಈ ಒಂದು ವಿಶ್ವ ಗಾಣಿಗರ ಸಮೂಹದ ಒಂದು ಪದಾಧಿಕಾರಿಗಳು ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಆ ದಿನ ಕಾರ್ಯಕ್ರಮಕ್ಕೆ ಕರೆತರುವಂಥ ಪ್ರಯತ್ನವನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ದಾಖಲೆಯ ಜನಸಂಖ್ಯೆ ಅವತ್ತು ಹರಿದು ಬರುತ್ತೆ. ಆಗ ಅವತ್ತಿನ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ಮಿನಿಸ್ಟ್ರಿಗಳು ಮತ್ತು ಇತರೆ ಹಿಂದುಳಿದ ವರ್ಗದ ನಾಯಕರು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ನೀರು
ಅವತ್ತು ದಿನ ನಾವು ಸರ್ಕಾರವನ್ನು ಒತ್ತಾಯ ಮಾಡಬೇಕು, ನಿಗಮ ಮಂಡಳಿಯನ್ನು ಹಿಂದಿನ ಸರ್ಕಾರ ನಮಗೆ ಮಾಡಿಕೊಟ್ಟಿದೆ, ಅದನ್ನು ಅನುಷ್ಠಾನ ಮಾಡಿಕೊಡಿ ಅಂತ ಒಂದು ಬೇಡಿಕೆಯನ್ನು, ಮತ್ತು ಗುರುಗಳು ತಮ್ಮ ನಮ್ಮ ಸಮಾಜಕ್ಕೆ ಏನೇನು ಬೇಕು ಅನ್ನೋ ಒಂದು ಅಹವಾಲು ಪಟ್ಟಿಯನ್ನು ಸಲ್ಲಿಸಲಿದ್ದಾರೆ.
ಕರ್ಕೊಬಂದಿಲ್ವ ಅಲ್ಲಿಂದ ನಾನು ಪೂನಾದಿಂದ.
ಆವತ್ತು ವಿಶೇಷವಾಗಿ ನಾವೆಲ್ಲ ಸೇರಿಕೊಂಡು ಆ ಹಬ್ಬವನ್ನು ಆಚರಣೆ ಮಾಡುವಂಥ ದಿನ ಆಗಿರುತ್ತೆ. ಹಾಗಾಗಿ ತಾ ನಾನು ಈ ಮೂಲಕ ಇಡೀ ಗಾಣಿಗ ಬಂಧುಗಳಲ್ಲಿ ಮನವಿ ಮಾಡ್ಕೋತೇನೆ, ಅವತ್ತು ಏನೇ ಒಂದು ಕೆಲಸ ಇದ್ದರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕಣ್ ತುಂಬಿಸ್ಕೊಬೇಕು ಅಂತ ಹೇಳಿ ಈ ಮೂಲಕ ಸಕಲ ಗಾಣಿಗ ಕುಲ ಬಾಂಧವರಲ್ಲಿ ಮನವಿ ಮಾಡ್ತೇನೆ. ಜೈ ಹಿಂದ್, ಜೈ ಗಾಣಿಗ.